ಆತ್ಮೀಯ ಮಿತ್ರರೇ ನಮಸ್ಕಾರ. ನಾನು ಈ ಸೀರೀಸ್ ಮಾತನಾಡುವಾಗ narendra modi ಅವರನ್ನ ನವೆಂಬರ್ನಲ್ಲಿ ಪದಚ್ಯುತಗೊಳಿಸ್ತಾರ ಅನ್ನುವಂಥ ಪ್ರಶ್ನೆಯನ್ನು ಕೇಳಿದ್ದೆ. ಅನೇಕರು ಮೊದಲನೇ ಎಪಿಸೋಡ್ ಅನ್ನು ನೋಡಿದ ನಂತರ ಹಂಗ್ ಸಾಧ್ಯನೇ ಇಲ್ಲ ಬಿಡಿ, ತಲೆ ಕೆಡ್ಸ್ಕೊಳ್ಳೋದೇನಿಲ್ಲ, narendra modiಯ ಕೂದಲು ಕೊಂಕಿಸ್ಲಿಕ್ಕೂ ಆಗೋದಿಲ್ಲ ಏನೆಲ್ಲ ಮಾತನಾಡ್ತಿದ್ದಾರೆ. ನಾನು ನೀವು ಹಾಗೆ ಅನ್ಕೊಂಡಿದ್ವಿ. ಅಬ್ಕಿ ಬಾರ್ 400 ಪಾರ್ ಅಂತ narendra modiನೂ ಅಂದ್ಕೊಂಡಿದ್ರು, ಅಮಿತ್ ಶಾನು ಅಂದ್ಕೊಂಡಿದ್ರು. ಆದ್ರೆ ಒಳಗಿಂದೊಳಗೆ ಈ ದೇಶ ವಿರೋಧಿ ಕೃತ್ಯಗಳು ಎಷ್ಟು ಚೆನ್ನಾಗಿ ನಡೀತಾ ಇವೆ ಅಂತ ಯಾರಿಗೂ ಅರ್ಥವೇ ಆಗಿರ್ಲಿಲ್ಲ. ರಾಮ ಮಂದಿರ ಆದಾಗ ರಾಮ ಮಂದಿರದ ಹವಾ ತಿಂಗಳುಗಟ್ಲೆ ರಾಮ ಮಂದಿರವನ್ನೇ ಟಿವಿಯಲ್ಲಿ ನೋಡ್ತಾ, ರಾಮ ಮಂದಿರದ ವಿಚಾರವನ್ನು ಕೇಳ್ತಾ ಎಲ್ರಿಗೂ ಅನ್ಸ್ಬಿಟ್ಟಿತ್ತು narendra modi 400 ಸೀಟನ್ನು ಗೆಲ್ಲೋದು ಖಾತ್ರಿ ಅಂತ. ಆದ್ರೆ ಏನಾಯ್ತು ಇದ್ದಕ್ಕಿದ್ದಂತೆ? ಯಾವ ಕಾರಣಕ್ಕೋಸ್ಕರ ಸೀಟ್ ಕಡಿಮೆ ಆಯ್ತು? ಒಳಜಗಳ ಕಾರಣಕ್ಕೋಸ್ಕರ ಅನ್ನೋದಾದ್ರೆ ಅದು ಯಾವಾಗ್ಲೂ ಇದ್ದಿದ್ದೇ, ಪ್ರತಿ ಪಾರ್ಟಿಯಲ್ಲೂ ಇರುತ್ತೆ. ಅದನ್ನ ಮೀರಿ ನಿಂತು ಗೆಲ್ಲಬೇಕು ಅಂತಂದ್ರೆ ಏನೆಲ್ಲ ಆಗ್ಬೇಕಾಗಿತ್ತು, ಎಲ್ಲಿ ಸೋತ್ರು ಅಂತ. ಎಲೆಕ್ಷನ್ ಮುಗಿದ ನಂತರ ಕಾಂಗ್ರೆಸ್ ಪಕ್ಷ ತಮ್ಮ ನೇತೃತ್ವದಲ್ಲಿ ಅವರೆಲ್ಲ ಸೇರ್ಕೊಂಡವರು, ಇಂಡಿಯಾ ಅಲಯನ್ಸ್ನವರು ತುಂಬಾ ಸ್ಪಷ್ಟವಾಗಿ ಹೇಳ್ತಿದ್ರು 290 ಸೀಟ್ ಬಂದೇ ಬರುತ್ತೆ ನೋಡಿ ಅಂತ. ಆ ಕಾನ್ಫಿಡೆನ್ಸ್ ನೋಡಿದಾಗ ಎಂಥವನಿಗೂ ಹೆದರಿಕೆ ಆಗ್ತಿತ್ತು. ಆ ಕಾನ್ಫಿಡೆನ್ಸ್ ಇಂಡಿಯಾ ಅಲಯನ್ಸ್ಗೆ ಎಲ್ಲಿಂದ ಬಂತು? ವಿಶೇಷವಾಗಿ rahul gandhi ಮಾತನಾಡಬೇಕಾದ್ರೆ ಆ ಕಾನ್ಫಿಡೆನ್ಸ್ ಎಲ್ಲಿಂದ ಬಂತು ಅನ್ನೋದು ಬಹಳ ದೊಡ್ಡ ಪ್ರಶ್ನೆ. ತೀರಾ ನಿನ್ನೆ ಮೊನ್ನೆವರೆಗೂ ಪಪ್ಪು ಅಂತ ಕರೆಸ್ಕೊಳ್ತಿದ್ದಂತ ರಾಹುಲ್ ಇದ್ದಕ್ಕಿದ್ದಂತೆ ಈ ತರ ವೈಭವಯುತವಾಗಿ ನಿಲ್ಲಲಿಕ್ಕೆ, ಈ ಲಾಂಚ್ ಯಶಸ್ವಿ ಆಗ್ಲಿಕ್ಕೆ ಯಾರು ಕಾರಣರಾಗಿದ್ದು ಅನ್ನೋದನ್ನ ನಾವು ತಿಳ್ಕೊಳ್ಬೇಕಾದಂತ ಅಗತ್ಯ ಇದೆ. ಹೀಗಾಗಿ ಹೇಗೆ ವಿದೇಶಿ ಶಕ್ತಿಗಳು ಭಾರತದಲ್ಲಾಗ್ಲಿ ಯಾವುದೇ ರಾಷ್ಟ್ರದಲ್ಲಾಗ್ಲಿ ಅಲ್ಲಿರೋ ರೆಜಿಮ್ ಚೇಂಜ್ ಮಾಡ್ಲಿಕ್ಕೆ ಪ್ರಯತ್ನ ಮಾಡುತ್ತೆ ಅನ್ನೋದರ ಎರಡನೇ ಭಾಗವನ್ನ ನಾನು ನಿಮ್ಮ ಮುಂದೆ ಪ್ರಸ್ತುತಪಡಿಸ್ತಾ ಇದ್ದೀನಿ. ವಾಸ್ತವವಾಗಿ ಮೋದಿ ವಿರುದ್ಧ ಅಮೆರಿಕಾದ ಏಜೆಂಟ್ ಯಾರು ಭಾರತದಲ್ಲಿ ಅಂತ. ನಾನು ಇಲ್ಲಿ ಮೋದಿ ಅನ್ನೋ ಪದವನ್ನ ತೆಗೆದು ಭಾರತದ ವಿರುದ್ಧ ಅಮೆರಿಕಾದ ಏಜೆಂಟ್ ಇಲ್ಲಿ ಯಾರು ಅನ್ನೋ ಪ್ರಶ್ನೆನ ನಮಗೆ ನಾವೇ ಕೇಳ್ಕೊಳ್ಬೇಕು. ಇದೇನು ಹೊಸ ಪ್ರಶ್ನೆ ಏನಲ್ಲ, ಪ್ರತಿ ಕಾಲಘಟ್ಟದಲ್ಲೂ ಕೂಡ ಅಮೆರಿಕಾದ ಏಜೆಂಟ್ಗಳಾಗಿ ಇಲ್ಲಿ ಒಬ್ರಲ್ಲ ಒಬ್ರು ಕೆಲಸ ಮಾಡ್ತಾನೆ ಇರ್ತಾರೆ. ಈಗ ಯಾರು ಅಂತ ಏಜೆಂಟು? ನಾನು ಇಂಥವ್ರು ಅಂತ ಹೇಳಲಿಕ್ಕೆ ಹೋಗೋದಿಲ್ಲ, ವಿಚಾರವನ್ನ ಮುಂದಿರಿಸ್ತಾ ಹೋಗ್ತೀನಿ, ನೀವೇ ಡಿಸೈಡ್ ಮಾಡಿ ಅಂತ ಏಜೆಂಟ್ ಯಾರು ಅಂತ. ನಾನು rahul gandhiಯ ಇಟಿನರಿಯನ್ನ, ಅವರು ಕಳೆದ 7-8 ವರ್ಷಗಳಲ್ಲಿ ಯಾವ್ಯಾವ ದೇಶಕ್ಕೆ ಹೋದ್ರು ಅನ್ನೋದರ ಹೈಲೈಟ್ ಅನ್ನ ನಿಮ್ಮ ಮುಂದೆ ಇಡುವಂತ ಪ್ರಯತ್ನ ಮಾಡ್ತೀನಿ. 2015-16ರಲ್ಲಿ narendra modi ಅವರು ಪ್ರಧಾನಿಯಾದ ಮೊದಲನೇ ವರ್ಷವೇ rahul gandhiಯವರ ಕುರಿತಂತೆ ಒಂದು ವರದಿ ಬಂದಿತ್ತು. ಅವರು 2 ವರ್ಷಗಳಲ್ಲಿ 8-9 ವಿದೇಶಿ ಪ್ರವಾಸಗಳನ್ನ ಮಾಡಿದ್ರು ಅನ್ನುವಂತ ವರದಿಯನ್ನ ಕೊಟ್ಟಿದ್ರು. ಆಗೇರು ಸೀರಿಯಸ್ ಆಗಿ ತೆಗೆದುಕೊಂಡಿರಲಿಲ್ಲ. ಆದ್ರೆ ಆನಂತರದ ದಿನಗಳಲ್ಲಿ rahul gandhiಯ ಪ್ರತಿ ವಿದೇಶ ಪ್ರವಾಸವೂ ಕೂಡ ಬಹಳ ಎಚ್ಚರಿಕೆಯಿಂದ ಗಮನಿಸಬೇಕಾಗಿದ್ದಾಗಿರ್ತಿತ್ತು. ನಾನು ಶುರು ಮಾಡ್ತೀನಿ. ಮೊದಲನೇದು ನೋಡಿ, ಇದು 2018ರ ರಾಹುಲ್ ಯಾತ್ರೆ. 2018ರಲ್ಲಿ rahul gandhi ಇದ್ದಕ್ಕಿದ್ದಂತೆ ಮಾನಸ್ ಸರೋವರ ಯಾತ್ರೆಗೆ ತಾನು ಹೋಗ್ತೀನಿ, ಕೈಲಾಸವನ್ನು ನೋಡ್ಕೊಂಡು ಬರ್ತೀನಿ ಅಂತ ಹೇಳಿ ಅವರೊಂದು ವಿಚಾರವನ್ನು ಹೇಳಿದ್ರು. ಮತ್ತು ಟ್ರೆಕ್ ಮಾಡ್ಕೊಂಡೇ ಹೋಗ್ತೀನಿ, ದಿನಕ್ಕೆ ಇಷ್ಟು ಟ್ರೆಕ್ ಮಾಡ್ತಾ ಇದ್ದೀನಿ ಅನ್ನೋ ವಿಚಾರವನ್ನೆಲ್ಲ ಹೇಳಿದ್ರು. ಅದಕ್ಕೆ ತಕ್ಕಂತೆ ಅವ್ರು ಹೋದ್ರು.
5 ದಿನಗಳ ನಂತರ ಅವರು ಮೊದಲನೇ ಪಿಕ್ಚರ್ ಹೊರಗೆ ಬಂತು. ಏನ ಅದನ್ನು ರಿಪೋರ್ಟ್ ಮಾಡ್ತು, Congress president Rahul Gandhi during Kailash Manasarovar Yatra with other pilgrims ಅನ್ನುವಂಥ ವಿಚಾರ ಬಂತು. ಫೈನ್, ಇಂಟ್ರೆಸ್ಟಿಂಗ್. rahul gandhi ಮನಸ್ಸಿನ ಪರಿವರ್ತನೆ ಆಯ್ತೋ ಅಥವಾ ಅವರಿಗೆ ಶಿವನ ಮೇಲಿನ ಭಕ್ತಿ ನಿಜವಾಗ್ಲೂ ಬಂತು ಅನ್ನೋ ಪ್ರಶ್ನೆ ಬಹಳ ಜೋರಾಗಿತ್ತು. ಆದ್ರೆ ಅಷ್ಟಕ್ಕೆ ಮುಗಿಲಿಲ್ಲ. rahul gandhiಯ ಕುರಿತಂತೆ ನಾವು ಗಮನಿಸಬೇಕಾಗಿರುವಂತ ಒಂದು ಗಂಭೀರವಾದ ಸಂಗತಿ ಏನು ಅಂತಂದ್ರೆ, ಈ ರೀತಿ ಕೈಲಾಶ್ ಮಾನಸ್ ಸರೋವರ್ಗೆ ಹೋಗಬೇಕಾದಾಗ್ಲೂ ಕೂಡ ಈ ಪತ್ರಿಕೆ ರಿಪೋರ್ಟ್ ಮಾಡ್ತು NDTV, one of the most protected politicians in the country choose not to take his security. ವಿಶೇಷವಾಗಿರುವಂತ security ಅವರಿಗಿದೆ, ಅವರಿಗೆ ರಕ್ಷಣೆ ಕೊಟ್ಟು ಅವರಿಗೆ ಏನೂ ತೊಂದರೆ ಆಗದಂತೆ ಅವರನ್ನ ಟ್ಯಾಕ್ಸ್ ಮನಿಯಲ್ಲಿ ನಾವು ಕಟ್ಟಿರುವಂತ ತೆರಿಗೆ ಹಣದಲ್ಲಿ ನೋಡಿಕೊಳ್ಳಲಾಗುತ್ತೆ. ಆದ್ರೆ rahul gandhi ವಿದೇಶಕ್ಕೆ ಹೋಗ್ಬೇಕಾದಾಗಲಿ ಅಥವಾ ಕೈಲಾಶ್ ಮಾನಸ್ ಸರೋವರ್ಗೆ ಹೋಗ್ಬೇಕಾದಾಗ ಈ ಸೆಕ್ಯೂರಿಟಿಯ ವ್ಯವಸ್ಥೆಯನ್ನ ತೆಗೆದುಕೊಂಡಿರಲಿಲ್ಲ ಅನ್ನೋದು ಗಂಭೀರವಾದ ಸಂಗತಿ. ಇದು ಯಾಕಿಷ್ಟು ಗಂಭೀರವಾಗಬೇಕು ಅಂತ ನೀವು ಕೇಳೋದಾದ್ರೆ, rahul gandhi ಹಾಗೆ ಹೋಗಿ ಬಂದ್ರು, ಅದರದೊಂದು ಮೈಲೇಜ್ ತೆಗೆದುಕೊಳ್ಳೋ ಪ್ರಯತ್ನ ಮಾಡಿದ್ರು. rahul gandhi ಹಿಂದೂವಾದಿ, rahul gandhi ಶಿವನ ಭಕ್ತ ಅಂತ ಹೇಳುವಂತ ಪ್ರಯತ್ನ ಆಯ್ತು. ಆದ್ರೆ rahul gandhi ನಿಜವಾಗ್ಲೂ ಎಂಥ ವ್ಯಕ್ತಿ ಅಂತಂದ್ರೆ, ಆತ ಬಹಳ ದಿನಗಳ ಕಾಲ ತನ್ನೊಳಗೆ ಗುಟ್ಟು ಬಚ್ಚಿಟ್ಕೊಳ್ಳಿಕ್ ಸಾಧ್ಯ ಇಲ್ಲ ಅಂತ ಪ್ರೂವ್ ಮಾಡಿದ್ರು. ಎಲೆಕ್ಷನ್ ಪ್ರಚಾರದ ವೇಳೆಗೆ ಇದೇ rahul gandhi ಅನೌನ್ಸ್ ಮಾಡಿದ್ರು, addressing rally in Bhubaneswar on Friday, Gandhi said he met with two Chinese ministers during his visit to Kailash Manasarovar and discuss job creations. Rahul Gandhi ಹೇಳಿದ್ರು, ನಾನು ಕೈಲಾಶಕ್ಕೆ ಹೋದಾಗ ಬರೀ ಕೈಲಾಸದಲ್ಲಿ ಶಿವನ ದರ್ಶನ ಅಷ್ಟೇ ಮಾಡ್ಲಿಲ್ಲ, ಅಲ್ಲಿ ಚೀನಾದ ಇಬ್ರು ಮಿನಿಸ್ಟರ್ಗಳನ್ನ ಭೇಟಿ ಮಾಡಿದೆ. ಇಂಟ್ರೆಸ್ಟಿಂಗ್, ನೀವು ಕೈಲಾಶ್ ಮಾನಸ್ ಸರೋವರಕ್ಕೆ ಹೋದ್ರೆ ಚೀನಾದ ಮಿನಿಸ್ಟರ್ಗಳು ನಿಮ್ಗೆ ಯಾಕೆ ಸಿಗ್ತಾರೆ? ಅವ್ರ ಜೊತೆ ನೀವು ಜಾಬ್ ಕ್ರಿಯೇಷನ್ಸ್ ಬಗ್ಗೆ ಅಲ್ಲಿ ಯಾಕೆ ಮಾತನಾಡ್ತೀರಿ? ಈ ಪ್ರಶ್ನೆಗಳಿಗೆ ಉತ್ತರ ಕೇಳಬೇಕಲ್ಲ. ಆಶ್ಚರ್ಯದ ಸಂಗತಿ ಅಂತಂದ್ರೆ, ಈ ರೀತಿ ನಾನು ಚೀನಾದ ಮಿನಿಸ್ಟರ್ಗಳನ್ನು ಭೇಟಿ ಮಾಡಿದೆ ಅಂತ ಅವರು ಕನಿಷ್ಠ ಪಕ್ಷ 3-4 ತಿಂಗಳುಗಳ ನಂತರ ಹೇಳ್ಕೊಂಡಿದ್ದು. ಅಲ್ಲಿಯವರೆಗೂ ಈ ವಿಚಾರ ಬಚ್ಚಿಟ್ಕೊಂಡೇ ಇರಲಾಗಿತ್ತು, ಯಾರಿಗೂ ಈ ವಿಚಾರವನ್ನು ಹೇಳಲಾಗಿರಲಿಲ್ಲ. ಇವರಿಗೂ ಮತ್ತು ಚೀನಾಕ್ಕೂ ಏನ್ ಸಂಬಂಧ ಅನ್ನೋದು ಬಹಳ ಗಂಭೀರವಾದ ಸಂಗತಿ. ಬರೀ ಇಷ್ಟೇ ಅಲ್ಲ ಮಿತ್ರರೇ, ಇದೇ rahul gandhi 2017ರಲ್ಲಿ ಇದಕ್ಕಿಂತಲೂ ಒಂದು ವರ್ಷದ ಮುಂಚೆ ಅವರು ಚೀನಾದ ರಾಯಭಾರಿ ಲವ್ ಶಾಹುಯಿಯನ್ನ ಭೇಟಿ ಮಾಡಿದ್ರು. ಲವ್ ಶಾಹುಯಿಯನ್ನ ಭೇಟಿ ಮಾಡಿದ್ರು, ಆ ವಿಚಾರ ಹೊರಗಡೆ ಬಂದಿರಲಿಲ್ಲ. ಆದ್ರೆ ಚೀನಾ ತನ್ನ ಅಧಿಕೃತವಾಗಿರುವಂತ ವೆಬ್ಸೈಟ್ ನಲ್ಲಿ rahul gandhi ಭೇಟಿಯಾಗಿದ್ದನ್ನ ಬರ್ಕೊಳ್ಬೇಕಾದಂತ ಪರಿಸ್ಥಿತಿ ಬಂದಿತ್ತು. ಅಂತ ಸಂದರ್ಭದಲ್ಲಿ ಎಲ್ಲರೂ ಕೂಗಾಡಿದಕ್ಕೆ ಇಂಟ್ರೆಸ್ಟಿಂಗ್ ಸಂಗತಿ ನೋಡಿ, ಈ ಪತ್ರಿಕೆ ತುಂಬಾ ಚೆನ್ನಾಗಿ ಬರೆಯುತ್ತೆ. ಬೆಳಿಗ್ಗೆ ಇದರ ಕುರಿತಂತೆ ಈ ತರದ ವಿಚಾರ ನಡೆದೇ ಇರಲಿಲ್ಲ ಅಂತ ಕಾಂಗ್ರೆಸ್ಸಿನ ನಾಯಕರುಗಳೆಲ್ಲ ಡಿನೈ ಮಾಡಿದ್ರು, ಇದನ್ನ ಫೇಕ್ ನ್ಯೂಸ್ ಅಂತ ಕರೆದ್ರು. ಮಧ್ಯಾಹ್ನದ ವೇಳೆಗೆ ಈ ಕುರಿತಂತ ಚರ್ಚೆ ತೀವ್ರವಾಗಿತ್ತು ಮತ್ತು ಸಂಜೆಯ ವೇಳೆಗೆ rahul gandhi ಬಂದು, ಹೌದು ನಾನು ಭೇಟಿ ಮಾಡಿದ್ದು ನಿಜ, ಇದರ ಬಗ್ಗೆ ನಾನು ಯಾರಿಗೂ ಏನು ಮಾಹಿತಿ ಕೊಡಬೇಕಾಗಿಲ್ಲ, ನಾನು ಒಂದು ವಿರೋಧ ಪಕ್ಷದ ಪ್ರಮುಖನಾಗಿ ನಾನು ಈ ಕೆಲಸವನ್ನ ಮಾಡ್ತೀನಿ ಅಂತಂದ್ರು. ನಮ್ಮ ಶತ್ರು ಪಕ್ಷದವರೊಂದಿಗೆ ನೀವು ಗುಪ್ತ ಮಾತುಕತೆ ನಡೆಸ್ತೀರಾ, ಆ ಮಾತುಕತೆಯಲ್ಲಿ ಏನ್ ನಡೀತು ಅನ್ನೋದನ್ನ ಬಹಿರಂಗ ಪಡಿಸ್ಲಿಕ್ಕೆ ನೀವು ಇಚ್ಛಿಸೋದಿಲ್ಲ ಅಂತಂದ್ರೆ ದಾಲ್ ಮೇ ಕುಚ್ ಕಾಲಾ ಹೇ ಅನ್ಸೋದಿಲ್ವಾ?
rahul gandhi ವಿಚಾರಕ್ಕೆ ಬಂದ್ರೆ ನಂಗೆ ದಾಲ್ ಮೇ ಕುಚ್ ಕಾಲ ಹೇ ಅನ್ಸೋದಿಲ್ಲ, ದಾಲೆ ಕಾಲ ಅನ್ಸತ್ತೆ. ಯಾಕೆ ಗೊತ್ತೇನು? ಈ ಗಾಂಧಿ ಪರಿವಾರ ಇದೆಯಲ್ಲ, ಈ ಗಾಂಧಿ ಪರಿವಾರ ಅಧಿಕಾರದಲ್ಲಿದ್ದಾಗ 2004ರಿಂದ 2014ರ ನಡುವೆ 10 ವರ್ಷ ಅಧಿಕಾರದಲ್ಲಿತ್ತಲ್ಲ, ಆಗ ಈ ಗಾಂಧಿ ಪರಿವಾರ ಸೋನಿಯಾ ಗಾಂಧಿಯ ನೇತೃತ್ವದಲ್ಲಿ ಅವರ ರಾಜೀವ್ ಗಾಂಧಿ ಫೌಂಡೇಶನ್ ಅವರೇನ್ ನಡೆಸ್ತಾ ಇದ್ದಾರೋ ಅದಕ್ಕೆ ಚೀನಾದಿಂದ ಫಂಡ್ ತೆಗೆದುಕೊಂಡಿದ್ರು. ಕಮ್ಯುನಿಸ್ಟ್ ಪಾರ್ಟಿ ಫಂಡ್ ಮಾಡಿತ್ತು. ಇವರು ನಡೆಸುವಂತ ರಾಜೀವ್ ಗಾಂಧಿ ಫೌಂಡೇಶನ್ಗೆ ಕಮ್ಯುನಿಸ್ಟ್ ಪಾರ್ಟಿಯಿಂದ ಫಂಡ್ ತೆಗೆದುಕೊಳ್ಳುವಂತ ಜರೂರತ್ತೇನಿತ್ತು? ಕಾಂಗ್ರೆಸ್ಗೂ ಮತ್ತು ಚೀನಾಕ್ಕೂ ಇರುವಂತ ಸಂಬಂಧ, ನಾನು ಇನ್ನೂ ಸ್ಪಷ್ಟವಾದ ಪ್ರಶ್ನೆ ಕೇಳಬೇಕು ಅಂತಂದ್ರೆ rahul gandhiಗೂ ಮತ್ತು ಚೀನಾಕ್ಕೂ ಇರುವಂತ ಸಂಬಂಧ ಎಂಥದ್ದು ನಾನು ಮುಂದೆ ಇಡ್ತಾ ಇದ್ದೀನಿ, ನಾವೇ ಯೋಚನೆ ಮಾಡಬೇಕಾಗಿರುವಂತ ಸಂಗತಿ. ಆದ್ರೆ ಇಲ್ಲಿಗೆ ಮುಗಿಲಿಲ್ಲ. 2021ರಲ್ಲಿ rahul gandhi ಒಂದು ಲೈವ್ ಇಂಟರ್ವ್ಯೂ ಸೆಷನ್ ನಡೆಸಿಕೊಟ್ರು. ಈ ಇಂಟರ್ವ್ಯೂ ಮಾಡಿದವ್ರು ಯಾರು ಅಂತಂದ್ರೆ ಹಾರ್ವರ್ಡ್ ಯೂನಿವರ್ಸಿಟಿಯ ಪ್ರೊಫೆಸರ್ ಆಗಿದ್ದವರು, ಆನಂತರ ಅಮೆರಿಕಾದ ಡಿಪ್ಲೊಮೆಟ್ ಆಗಿದ್ದಂತ ನಿಕೋಲಸ್ ಬರ್ನ್ಸ್ ಒಂದು ಇಂಟರ್ವ್ಯೂ ಮಾಡಿದ್ರು. ಆ ಇಂಟರ್ವ್ಯೂ ತುಂಬಾ ಪಾಪ್ಯುಲರ್ ಆಗಿದ್ದಂತ ಇಂಟರ್ವ್ಯೂ. ಈ ಇಂಟರ್ವ್ಯೂ ಫೋಟೋ ನಾನು ನಿಮ್ ಜೊತೆ ಹಂಚ್ಕೊಳ್ತಾ ಇದ್ದೀನಿ. ಇವರೇ ನಿಕೋಲಸ್ ಬರ್ನ್ಸ್ ಮತ್ತಿದು rahul gandhi. ಈ rahul gandhiಯ ಫೇಸ್ ಕಟ್ ಅನ್ನು ನೋಡಿ. ಈ ಇಂಟರ್ವ್ಯೂನ ಯಾಕೆ ಮಾಡ್ಲಾಯ್ತು ಅಂತಂದ್ರೆ rahul gandhiಯನ್ನ ರಾಜೀವ್ ಗಾಂಧಿಗೆ ಹೋಲಿಸಿಕೊಂಡು ಒಂದು ಇಂಟರ್ವ್ಯೂ ಮಾಡಬೇಕಾಗಿತ್ತು. ಅದರಲ್ಲಿ ಅವ್ರ ಚಿತ್ರಣವನ್ನ ರಾಜೀವ್ ಗಾಂಧಿಗೆ ಕನೆಕ್ಟ್ ಮಾಡುವಂತ ಪ್ರಯತ್ನವನ್ನ ಅವತ್ತಿನ ದಿನಗಳಲ್ಲಿ ಮಾಡಲಾಗಿತ್ತು. ಆದ್ರೆ ಈ ಇಂಟರ್ವ್ಯೂನ ಇಂಟ್ರೆಸ್ಟಿಂಗ್ ಪಾರ್ಟ್ ಏನು ಅಂತಂದ್ರೆ, ಇಂಟರ್ವ್ಯೂ ತುಂಬಾ ಚೆನ್ನಾಗಿ ನಡೀತಾ ಇತ್ತು. ಒಂದಷ್ಟು ಪ್ರಶ್ನೆಗಳನ್ನು ಕೇಳಿದ್ರು. ಈ ಪ್ರಶ್ನೆಗಳಿಗೆ rahul gandhi ತಮ್ಮದೇ ಆದ ಶೈಲಿಯಲ್ಲಿ ವಿಚಿತ್ರವಾದ ಉತ್ತರಗಳನ್ನ ಕೊಟ್ಟಿದ್ರು. ಆದ್ರೆ ಎಲ್ಲಕ್ಕಿಂತಲೂ ದೊಡ್ಡ ಸಂಗತಿ ಏನು ಅಂತಂದ್ರೆ, ಈ ಪ್ರಶ್ನೆಯ ಕೊನೆಯಲ್ಲಿ ಇಂಟರ್ವ್ಯೂ ಮುಗಿಯುವಾಗ rahul gandhi ಕೇಳ್ಕೊಳ್ತಾರೆ, ನನಗೆ ಇನ್ನೊಂದು ವಿಚಾರವನ್ನು ಮುಂದಿರಿಸಬೇಕು, ನಾನು ಮುಂದಿರಿಸ್ಲಾ ಅಂತ. ನಿಕೋಲಸ್ ಬರ್ನ್ಸ್ ಹೌದು ಅಂತ ಹೇಳಿದಾಗ rahul gandhi ಹೇಳ್ತಾರೆ, ಭಾರತದಲ್ಲಿ ಡೆಮಾಕ್ರಸಿ ಪ್ರಾಬ್ಲಮ್ ಅಲ್ಲಿದೆ, ಅಮೆರಿಕ ಏನ್ ಮಾಡ್ತಾ ಇದೆ, ಅಮೆರಿಕ ಏನಾದ್ರೂ ಮಾಡಬೇಕು ಈ ಸಂದರ್ಭದಲ್ಲಿ ಅಂತ. ಭಾರತದ ಡೆಮಾಕ್ರಸಿ ಪ್ರಾಬ್ಲಮ್ ನಲ್ಲಿದ್ರೆ ಅಮೆರಿಕ ಏನ್ ಮಾಡಬೇಕು? ಅಮೆರಿಕ ನನ್ನ ದೇಶದೊಳಗೆ ಮೂಗು ತೂರಿಸಬೇಕು ಅಂತ ಕೇಳಿಕೊಳ್ಳೋದೇ ನಮ್ಮ ಸಾರ್ವಭೌಮತೆಗೆ ಧಕ್ಕೆ ತರುವಂತ ವಿಚಾರ. ಒಂದು ಪ್ರಮುಖ ಪಾರ್ಟಿಯ ನೇತಾರನಾಗಿ ಆ ವ್ಯಕ್ತಿ ಈ ತರ ಪ್ರಶ್ನೆ ಕೇಳ್ತಾರೆ ಅನ್ನೋದು ಸ್ವತಃ ನಿಕೋಲಸ್ ಬರ್ನ್ಸ್ಗೆ ಗಾಬರಿ ಆಗಿತ್ತು. ಎಷ್ಟು ಗಾಬರಿ ಅವರಿಗಷ್ಟೇ ಅಲ್ಲದೆ ಉಳಿದವರೆಲ್ಲರೂ ಬರೀತಾರೆ. The Indian express ಈ ಇದಕ್ಕೆ ಟೈಟ್ಲ್ ಏನ್ ಕೊಡ್ತು ಗೊತ್ತಾ? Rahul unsurprisingly burns himself in Harvard interaction. Unsurprisingly Rahul ಈ ತರ ತನ್ನಂತಾನೆ ಸುಟ್ಟುಕೊಳ್ಳೋದು ಮೊದಲನೇ ಬಾರಿಗೇನಲ್ಲ, ಇದು ಯಾವಾಗ್ಲೂ ನಡೀತಾ ಇರುವಂತ ಪ್ರಸಂಗ ಅಂತ ಇಂಡಿಯನ್ ಎಕ್ಸ್ಪ್ರೆಸ್ ಈ ಕುರಿತಂತೆ ಹೇಳುವಂತ ಪ್ರಕ್ರಿಯೆ ನಿರ್ಮಾಣ ಆಯ್ತಲ್ಲ, ಇದು rahul gandhiಯ ಚಿಂತನೆ. ಆದ್ರೆ ಈ ವಿಚಾರವನ್ನ ಈ ದೇಶ ಹೇಗ್ ಖಂಡಿಸ್ತು ಅಂತಂದ್ರೆ, ಈ ಕುರಿತಂತೆ ಕನ್ವಲ್ ಸಿಬಲ್ ಅಂತ ಭಾರತದ ಎಕ್ಸ್ ಫಾರಿನ್ ಸೆಕ್ರೆಟರಿ ಅವ್ರು ಮಾತನಾಡ್ತಾ ಹೇಳ್ತಾರೆ, ಅವರೊಂದು ಟ್ವೀಟ್ ಮಾಡ್ತಾ ಹೇಳಿದ್ರು, ಈ ತರ rahul gandhi ಅಮೆರಿಕಾದೆದುರು ನಮ್ ಡೆಮಾಕ್ರಸಿ ಕಾಪಾಡಿ ಅಂತ ಗೋಗರಿಬೇಕಾದಂತ ಅಗತ್ಯ ಇಲ್ಲ. ವಾಸ್ತವವಾಗಿ ಅತ್ಯಂತ ಉತ್ಕೃಷ್ಟವಾದ ಡೆಮಾಕ್ರಸಿಯನ್ನ ಪ್ರದರ್ಶಿಸ್ತಾ ಇರುವಂತ ಭಾರತದಿಂದ ಇವತ್ತು ಅಮೆರಿಕ ತಾನು ಹೇಗ್ ಬದುಕೋದು ಕಲಿಬೇಕಾಗಿದೆ. rahul gandhi ಈ ತರದ ಮೂರ್ಖತನದ ಪ್ರದರ್ಶನ ಮಾಡಬಾರದು ಅಂತ ಕನ್ವಲ್ ಸಿಬಲ್ ಬಹಳ ಗಂಭೀರವಾಗಿರುವಂತ ದನಿಯಲ್ಲಿ ಎಚ್ಚರಿಕೆ ಕೊಟ್ಟಿದ್ರು. ಆದ್ರೆ rahul gandhi ಇಲ್ಲಿಗೆ ಮುಗಿಲಿಲ್ಲ. ಇದು 2021ರ ಕಥೆ. ಆದ್ರೆ 2023ರಲ್ಲಿ rahul gandhi ಕೇಂಬ್ರಿಡ್ಜ್ ಯೂನಿವರ್ಸಿಟಿಗೆ ಹೋದ್ರು. ಕೇಂಬ್ರಿಡ್ಜ್ ಯೂನಿವರ್ಸಿಟಿಯಲ್ಲಿ ಅಲ್ಲಿನ ವಿದ್ಯಾರ್ಥಿಗಳನ್ನ, MBA ವಿದ್ಯಾರ್ಥಿಗಳನ್ನ ಮಾತನಾಡಿಸುವ ನೆಪದಲ್ಲಿ rahul gandhi ಹೇಳಿದ ಮಾತೇನ್ ಗೊತ್ತಾ? ಇದು ಮಿಂಟ್ ಪತ್ರಿಕೆ ವರದಿ ಮಾಡುತ್ತೆ. Rahul even stated that Europe and US are not doing enough to restore democracy in India as they are getting trade and money from the country. Rahul Gandhi ಹೇಳಿದ, ಈ ತರ ಯುರೋಪ್ ಮತ್ತು ಅಮೆರಿಕಾಗಳು ಭಾರತದಲ್ಲಿ ಪ್ರಜಾಪ್ರಭುತ್ವದ ಪುನರ್ಸ್ಥಾಪನೆಗೆ ಏನೂ ಮಾಡ್ತಾ ಇಲ್ಲ, ಅವ್ರಿಗೆ ಬಿಸ್ನೆಸ್ ತುಂಬಾ ಚೆನ್ನಾಗಿ ನಡೀತಾ ಇರೋದ್ರಿಂದ ಅವರು ಸುಮ್ಮನಿದ್ಬಿಟ್ಟಿದ್ದಾರೆ ಅಂತ. ಅಂದ್ರೆ ಭಾರತದೊಳಗೆ ಹಸ್ತಕ್ಷೇಪ ಮಾಡಿ ಅಂತ ಅಮೆರಿಕ ಮತ್ತು ಯುರೋಪ್ಗೆ ಓಪನ್ ಕಾಲ್ ಕೊಡ್ತಿರೋದು. ನೀವು ನನ್ನ ದೇಶಕ್ಕೆ ಬನ್ನಿ, ನನ್ನ ದೇಶವನ್ನು ಲೂಟಿ ಮಾಡಿ, ನನ್ನ ದೇಶವನ್ನ ಪ್ಲಂಡರ್ ಮಾಡಿ, ನನ್ನ ದೇಶವನ್ನು ಹಾಳು ಮಾಡಿ ಅಂತ rahul gandhi ಓಪನ್ ಕಾಲ್ ಅವತ್ತಿನ ದಿನ ಕೊಟ್ರು. ಅವರ ಆ ಇಡೀ ಭಾಷಣವನ್ನ, ಅವತ್ತು ತುಂಬಾ ಪಾಪ್ಯುಲರ್ ಆದಂತ ಭಾಷಣ ಅದು. ಭಾಷಣ ಚೆನ್ನಾಗಿದೆ ಅಂತಲ್ಲ, ಭಾಷಣದಲ್ಲಿ ಈ ತರ ದ್ವೇಷ ತುಂಬಬಲ್ಲಂತ ಮತ್ತು ಆಂಟಿ ನ್ಯಾಷನಲ್ ಸ್ಟೇಟ್ಮೆಂಟ್ಸ್ ಬಹಳ ಇತ್ತು. ಅದರಲ್ಲಿ ಮೊದಲನೇದು ಭಾರತದ ಪ್ರಜಾಪ್ರಭುತ್ವ ಆತಂಕಕ್ಕೊಳಗಾಗಿದೆ ಅಂತ. ಎರಡನೇದು, rahul gandhi ಅಲ್ಲೊಂದು ಪಿಕ್ಚರ್ ತೋರಿಸಿದ್ರು. ಅವ್ರ ಹತ್ರಾಸ್ನಲ್ಲಿ ಒಂದು ರೇಪಿಗೊಳಗಾದ ಹೆಣ್ಣು ಮಗಳಿಗೆ ನ್ಯಾಯ ಕೊಡಿಸಬೇಕು ಅಂತ ಹೋಗುವ ನಾಟಕ ಮಾಡ್ತಿದ್ರಲ್ಲ, ಆಗೊಂದಷ್ಟು ಜನ ಪೊಲೀಸರು ಅವ್ರನ್ನ ತಡೆಯುವಂತ ಪ್ರಯತ್ನ ಮಾಡಿರುವಂತ ಆ ಚಿತ್ರವನ್ನು ಹಾಕಿ ನನ್ನನ್ನ ಮತ್ತು ಕೆಲವು ಎಂಪಿಗಳನ್ನ ಭಾರತದಲ್ಲಿ ಜೈಲಿಗೆ ಹಾಕಿದ್ರು ಅಂತ ಸುಳ್ಳು ಮಾಹಿತಿಯನ್ನು ಕೊಡುವಂತ ಪ್ರಯತ್ನ ಮಾಡಿದ್ರು. ಇದೇ rahul gandhi ಪೆಗಾಸಸ್ ಅನ್ನುವಂತ ಒಂದು ವೈರಸ್ ಅನ್ನ ನಮ್ಮ ಮೊಬೈಲ್ಗೆ narendra modi ಬಿಟ್ಟು ನಾವು ಮಾತಾಡೋದನ್ನೆಲ್ಲ ಕೇಳ್ತಾರೆ ಅನ್ನುವಂತ ಸುಳ್ಳನ್ನು ಹೇಳಿದ್ರು. ಆದ್ರೆ ಆ ವೇಳೆಗಾಗ್ಲೇ ಪೆಗಾಸಸ್ ಅನ್ನುವಂತ ವೈರಸ್ ಇಲ್ಲ, ಅದು ಸುಳ್ಳು, ಆ ತರದ ವೈರಸ್ ಅನ್ನ ಬಿಟ್ಟಿಲ್ಲ ಅನ್ನೋದು ಒಂದು ಕಮಿಟಿ ಏನ್ ನೇಮಿಸಿತ್ತು ಸುಪ್ರೀಂ ಕೋರ್ಟ್, ಅದರ ಮೂಲಕವೇ ಸುಳ್ಳು ಅಂತ ಸಾಬೀತಾಗಿತ್ತು. ಆದ್ರೆ rahul gandhi ಇಂಟರ್ನ್ಯಾಷನಲ್ ವೇದಿಕೆಯಲ್ಲಿ ಭಾರತದ ಅವಮಾನ ತೆಗೆಯುವಂತ ಪ್ರಯತ್ನ ಮಾಡ್ತಿದ್ರು. ಭಾರತ್ ಜೋಡೋ ಯಾತ್ರೆ ನಾನು ಮಾಡ್ತಾ ಇದ್ದೀನಿ, ಯಾಕೆ ಅಂತಂದ್ರೆ ನನ್ನ ದೇಶದಲ್ಲಿ narendra modi ಅವರು ಜನಸಾಮಾನ್ಯರೊಂದಿಗೆ ನನಗೆ ಬೆರೆಯಕ್ ಬಿಡೋದಿಲ್ಲ ಅಂತ rahul gandhi ಮಾತಾಡ್ತಿದ್ರು. ಎಲ್ಲಕ್ಕಿಂತ ಗಂಭೀರವಾದ ಸಂಗತಿ rahul gandhi ಹೇಳಿದ್ದೇನ್ ಗೊತ್ತಾ? ಎಲ್ರು ಆ ಕುರಿತಂತೆ ಆಡ್ಕೊಂಡು ನಗ್ತಿದ್ರು ಅವತ್ತು. rahul gandhi ಹೇಳಿದ್ರು, ನಾನು ಕಾಶ್ಮೀರಕ್ಕೆ ಹೋದಾಗ ಭಯೋತ್ಪಾದಕರು ನನ್ನ ನೋಡ್ತಾ ಇದ್ರು, ಆದ್ರೆ ಅವ್ರು ನನಗೆ ಏನೂ ಮಾಡ್ಲಿಲ್ಲ ಅಂತ. ಅಂದ್ರೆ ಮೊಹಬ್ಬತ್ ಕಿ ದುಕಾನ್ ಅಂತ ಹೇಳಬೇಕಿತ್ತು ಅವರಿಗೆ. ಭಯೋತ್ಪಾದಕರು ಕೆಟ್ಟವರಲ್ಲ, ಸೈನಿಕರೇ ಬಹಳ ಕೆಟ್ಟವರು ಅಂತ ಹೇಳಬೇಕಾಗಿರುವಂತ ಪ್ರಯತ್ನ ಇತ್ತಲ್ಲ, ಅದನ್ನ ಅವ್ರು ಮಾಡಿ ಕೊನೆಯಲ್ಲಿ rahul gandhi ಹೇಳಿದ್ರು, ನಾನು ಅಮೆರಿಕಾದಲ್ಲಿ ಬಂದಾಗ ಬಹಳ ಖುಷಿ ಪಟ್ಟೆ, ನನ್ನ ID ಯಾರು ಚೆಕ್ಕೆ ಮಾಡಲಿಲ್ಲ, ಆದ್ರೆ ಭಾರತದಲ್ಲಿ ಈ ತರ ID check ಮಾಡದೆ ತಿರುಗಾಡೋದು ಬಹಳ ಕಷ್ಟ ಅಂತ. ಇಂಟರ್ನ್ಯಾಷನಲ್ ವೇದಿಕೆಯಲ್ಲಿ ಭಾರತವನ್ನ ಹೀನಾಮಾನ ಈ ತರ ಆ ವ್ಯಕ್ತಿ ತೆಗೆದುಕೊಂಡು ನಿಂತ್ಕೊಂಡಿದ್ರು.
ಇಷ್ಟೇ ಆಗ್ಲಿಲ್ಲ. ನಾನು ಇದೆಲ್ಲ rahul gandhi ಯಾಕೆ ಮಾಡಿದ್ರು ಅಂತ ನಾನು ನಿಮ್ಗೆ ಆಮೇಲೆ ಹೇಳ್ತೀನಿ. ಆದ್ರೆ ಇದ್ರ ಜೊತೆಗೆ rahul gandhi ಮುಂದೇನ್ ಮಾಡಿದ್ರು ಅಂತಂದ್ರೆ, ಅವರು ಅಲ್ಲಿನ ಫಾರ್ಮರ್ ಲೇಬರ್ ಪಾರ್ಟಿಯ ಜೆರಿಮಿ ಕಾರ್ಬಿನ್ ಅನ್ನ ಭೇಟಿ ಮಾಡಿದ್ರು. ಈತನು ಜೆರಿಮಿ ಕಾರ್ಬಿನ್, ಈತ ಸ್ಯಾಮ್ ಪಿತ್ರೋಡಾ. ಈತ ಹೇಗೆ ಭಾರತವನ್ನ ಹಳಿಯುವಂತ ಪ್ರಯತ್ನವನ್ನ ತನ್ನ ಒಂದು NGO ಮೂಲಕ ಮಾಡ್ತಿದ್ದಾನೆ ಅಂತ ಹೇಳಿದ. ಅಫ್ಕೋರ್ಸ್ ಇವ್ರು rahul gandhi. Rahul gandhi ಮತ್ತು ಸ್ಯಾಮ್ ಪಿತ್ರೋಡಾ ಜೆರಿಮಿ ಕಾರ್ಬಿನ್ ನ ಭೇಟಿ ಮಾಡಿರುವಂತ ಚಿತ್ರ ಪತ್ರಿಕೆಗಳಲ್ಲಿ ಬಂತು. ಜೆರಿಮಿ ಕಾರ್ಬಿನ್ ಯಾರು ಗೊತ್ತಾ? ಆತ ಲೇಬರ್ ಪಾರ್ಟಿಯ ಒಬ್ಬ ಸದಸ್ಯ. ಲೇಬರ್ ಪಾರ್ಟಿ ಭಾರತದಲ್ಲಿ ಕಾಶ್ಮೀರದ ವಿಚಾರದಲ್ಲಿ ತಾನು ಹಸ್ತಕ್ಷೇಪ ಮಾಡಬೇಕು ಮತ್ತು ಕಾಶ್ಮೀರದ ವಿಚಾರದಲ್ಲಿ ಇಂಗ್ಲೆಂಡ್ ಮಧ್ಯ ಪ್ರವೇಶ ಮಾಡಬೇಕು ಅನ್ನೋದ ರೆಸೊಲ್ಯೂಷನ್ ಮಾಡಿದ್ದಂತ ಪಾರ್ಟಿ. ಸ್ವತಃ ಜೆರಿಮಿ ಕಾರ್ಬಿನ್ ಈತ ಕಾಶ್ಮೀರದಲ್ಲಿ ಭಯೋತ್ಪಾದಕರ ಪರವಾಗಿ ನಿಂತಿದ್ದವನು ಮತ್ತು ಭಾರತದ ಸ್ಟ್ಯಾಂಡ್ಸ್ ಅನ್ನ ವಿರೋಧಿಸಿದವನು. ಅಂತವನನ್ನ ಭೇಟಿ ಮಾಡಿದ್ರು ಅಂತಂದ್ರೆ ಯಾವ ಕಾರಣಕ್ಕೆ ಭೇಟಿ ಮಾಡಿದ್ರು? ಅವನ ಜೊತೆ ತಾನು ಏನು ಮಾತುಕತೆ ನಡೆಸದೆ ಅಂತ rahul gandhi ಯಾವತ್ತೂ ಬಾಯಿ ಬಿಡ್ಲಿಲ್ಲ. ಫೈನ್, ಇಷ್ಟೆಲ್ಲ ಆಯ್ತು ಅನ್ಕೊಂಡ್ರೆ ಚುನಾವಣೆಗೆ ಕೆಲವು ತಿಂಗಳುಗಳ ಮುಂಚೆ rahul gandhi ಅಮೆರಿಕಕ್ಕೆ ಹೋಗಿದ್ರು. ಅಮೆರಿಕಕ್ಕೆ ಹೋದ rahul gandhi ಅಲ್ಲಿ ಏನ್ ಮಾತಾಡಿದ್ರು ಅನ್ನೋದು ಒಂದು ಪ್ರಶ್ನೆ. ಆದ್ರೆ ನಾವೆಲ್ಲರೂ ಅದನ್ನ ನೋಡಿದ್ದೀವಿ. ಈಕೆ ಏನು ಸೀಮಾ ಸಿರೋಹಿ ಅಂತ ಈಕೆ ಹೆಸರು. ಈಕೆ ಲೆಟರ್ ಫ್ರಮ್ ವಾಷಿಂಗ್ಟನ್ ಅನ್ನುವಂತ ಒಂದು ಲೇಖನವನ್ನು ಬರೆದ್ರು. ಆ ಲೇಖನದಲ್ಲಿ ಏನ್ ಹೇಳ್ತಾರೆ ಗೊತ್ತಾ ಮಿತ್ರ? ನಿಮ್ಗೆ ಆಶ್ಚರ್ಯ ಅನ್ಸುತ್ತೆ. ಆಕೆ ಹೇಳ್ತಾಳೆ, apart from academics, tech experts and think tankers, Gandhi met senior US officials, reportedly including Donald Lu, Assistant Secretary of State for South Asia in the State Department. He reportedly also went to the White House. The meetings were kept under wraps for some strange reason. Rahul Gandhi ಅಮೆರಿಕಕ್ಕೆ ಹೋದಾಗ ಡೊನಾಲ್ಡ್ ಲೂನ ಭೇಟಿ ಮಾಡಿದ್ರು. ಡೊನಾಲ್ಡ್ ಲೂ ಯಾರು ಗೊತ್ತಾ? ಯಾರು ಬಾಂಗ್ಲಾದೇಶದಲ್ಲಿ ಶೇಖ್ ಹಸೀನಾನ ಕಿತ್ತು ಬಿಸಾಡ್ಲಿಕ್ಕೋಸ್ಕರ ದೊಡ್ಡ ಷಡ್ಯಂತ್ರ ಮಾಡಿದರ ನೇತೃತ್ವ ವಹಿಸಿದ್ರು, ಆ ಡೊನಾಲ್ಡ್ ಲೂನ rahul gandhi ಭೇಟಿ ಮಾಡಿದ್ರು. ಅಷ್ಟೇ ಅಲ್ಲ, ವಾಷಿಂಗ್ಟನ್ ಅಲ್ಲಿ ಅಥವಾ ನೀವು ವೈಟ್ ಹೌಸ್ ನಲ್ಲಿ joe biden ಕೂಡ ಭೇಟಿ ಮಾಡಿದ್ರು ಅಂತ ಆಕೆ ಓಪನ್ ಆಗಿ ಬರೆದ್ಲು. ಆದ್ರೆ ಯಾವತ್ತು rahul gandhi ಅದನ್ನ ಡಿನೈ ಮಾಡಲಿಲ್ಲ, ಸ್ವತಃ ಕಾಂಗ್ರೆಸ್ ಕೂಡ ಡಿನೈ ಮಾಡಲಿಲ್ಲ. ಆದ್ರೆ ವೈಟ್ ಹೌಸ್ ನಲ್ಲಿ ಜೋ ಬೈಡನ್ನ rahul gandhi ಭೇಟಿ ಮಾಡಿದ್ರೆ ಅದನ್ನ ಸೀಕ್ರೆಟ್ ಆಗಿಡುವಂತ ಅಗತ್ಯ ಏನಿತ್ತು? ಯಾವ ಕಾರಣಕ್ಕೋಸ್ಕರ ಇದೊಂದು ಸೀಕ್ರೆಟ್ ಆಗಿರಬೇಕಾಗಿದ್ದಂತ ಆಗಿದೆ ಅನ್ನೋದು ನಾನು ನೀವು ಕೇಳ್ಕೊಳ್ಬೇಕಾಗಿರುವಂತ ಪ್ರಶ್ನೆ. ಈ ಪ್ರಶ್ನೆ ನಾನು ನಿಮ್ ಮುಂದೆ ಇಡ್ತಿದ್ದೀನಿ ಮಿತ್ರ. ಯಾಕೆ ಇಷ್ಟೆಲ್ಲ? 2014 ಎಲೆಕ್ಷನ್ ಟೈಮ್ನಲ್ಲಿ rahul gandhi narendra modiಗೆ ಎದುರಾಗಿ ನಿಲ್ಲಬಲ್ಲಂತ ನಾಯಕತ್ವ ಅಂತ ಅನ್ನಿಸ್ಕೊಳ್ಳೇ ಇಲ್ಲ.
ಅದಾದ ಮುಂದಿನ 5 ವರ್ಷ narendra modi ಪ್ರಭಾವ ಹೇಗ್ ಬೆಳೀತು ಅಂತಂದ್ರೆ, narendra modi ಬದುಕಿರೋವರೆಗೂ ಅವರನ್ನು ಅಲಗಾಡಿಸೋದು ಸಾಧ್ಯ ಇಲ್ಲ, because ಎದುರಿಗೆ ಒಬ್ಬ ಒಳ್ಳೆ ಲೀಡರ್ ಇಲ್ಲ ಅಂತ ಅನ್ನಿಸ್ತು. ಅಮೆರಿಕಕ್ಕಾಗ್ಲಿ ಅಥವಾ ಡೀಪ್ ಸ್ಟೇಟ್ಗೆ ಈ ಸಂದರ್ಭದಲ್ಲಿ ನಮಗೆ ಸಮರ್ಥವಾಗಿರುವಂತ narendra modiಯನ್ನ ಎದುರಿಸಬಲ್ಲಂತ ಲೀಡರು ಅರವಿಂದ್ ಕೇಜ್ರಿವಾಲ್ ಮಾತ್ರ ಅಂತ ಅವ್ರು ಭಾವಿಸಿದ್ರು. ಆದ್ರೆ ಅರವಿಂದ್ ಕೇಜ್ರಿವಾಲ್ ಡೆಲ್ಲಿಯಿಂದ ಆಚೆಗೆ ಬರ್ಲಿಕ್ಕಾಗ್ಲಿಲ್ಲ. ಅರವಿಂದ್ ಕೇಜ್ರಿವಾಲ್ ಪಂಜಾಬ್ನಲ್ಲಿ ಗೆದ್ರಾದ್ರೂ ಕೂಡ ಪ್ಯಾನ್ ಇಂಡಿಯಾ ಕವರ್ ಮಾಡ್ಲಿಕ್ಕೆ ಅರವಿಂದ್ ಕೇಜ್ರಿವಾಲ್ ಹತ್ರ ಆಗಲಿಲ್ಲ. 2019ರ ನಂತರ ಹೆಚ್ಚು ಕಡಿಮೆ rahul gandhi ಡೆಸಿಮೇಟ್ ಆಗೋಗಿದ್ರು. rahul gandhi ಯಾವ ಎಲೆಕ್ಷನ್ಗೆ ಹೋಗ್ತಾರೋ ಆ ಎಲೆಕ್ಷನ್ ಸೋಲ್ತಾರೆ ಅಂತ ಆಗೋಗಿತ್ತು. ಆಗ modi ಅಮೆರಿಕಾದ ಡೀಪ್ ಸ್ಟೇಟ್ ಅನ್ನ ಅಥವಾ ಜಗತ್ನಲ್ಲಿರುವಂತ ಡೀಪ್ ಸ್ಟೇಟ್ ನ, ವಿಶೇಷವಾಗಿ ಅಮೆರಿಕ ಮತ್ತು UKಗಳ ಡೀಪ್ ಸ್ಟೇಟ್ ಅನ್ನ ಎದುರು ಹಾಕೊಂಡ್ರಲ್ಲ, ಅವ್ರಿಗೆ ಯಾರಾದ್ರೂ ಒಬ್ಬ ಲೀಡರ್ ಬೇಕಿತ್ತು narendra modi ಮುಂದೆ ನಾವು ಲಾಂಚ್ ಮಾಡಿ ಗೆಲ್ಲಿಸಬಹುದಾಗಿರುವಂತದ್ದು. ಅದಕ್ಕೆ rahul gandhi ಒಂದು ತಿಪ್ಪರ್ಲಾಗ ಹೊಡೆದು ನಾನೇ ಅಂತ ಲೀಡರು, ಪ್ರಮೋಟ್ ಮಾಡಿದ್ರೆ ನಾನೊಬ್ಬ ಲೀಡರ್ ಆಗ್ಬೋದು ಅಂತ ಆತ ಪ್ರಮೋಟ್ ಮಾಡಿಸ್ಕೊಳ್ಳೋ ಪ್ರಯತ್ನ ಪಡ್ತಿದ್ದ. ಆ ಎಲ್ಲ ಪ್ರಯತ್ನಕ್ಕೆ ಸರಿಯಾಗಿ ಮೊದಲನೇ ಬಾರಿಗೆ ಅದಕ್ಕೆ ರಿಯಾಕ್ಟ್ ಮಾಡಿದ್ದು ಈತ George soros ಅಂತ ಇವನ ಹೆಸರು. ಈತ narendra modiಯವರ ಕುರಿತಂತೆ ಎಷ್ಟು ಆಕ್ರೋಶ ಇವನಿಗಿತ್ತು ಅಂತಂದ್ರೆ, ಮಿತ್ರೇ, ನಾನು ಒಂದೇ ಒಂದು ವರದಿ ಆತ ಏನ್ ಹೇಳ್ತಾನೆ ಅಂತ ಹೇಳ್ತೀನಿ. 2019ರ narendra modiಯವರ ಚುನಾವಣೆಯ ಜಯಭೇರಿಯ ನಂತರ 2020ರಲ್ಲಿ ವರ್ಲ್ಡ್ ಎಕಾನಮಿಕ್ ಫೋರಂನಲ್ಲಿ WEF ನಲ್ಲಿ George soros ಹೇಳ್ತಾನೆ, most frightening rise of nationalism in India says billionaire George Soros at Davos. ದಾವೋಸ್ನಲ್ಲಿ ನಡೆದ ವರ್ಲ್ಡ್ ಎಕನಾಮಿಕ್ ಫೋರಂನಲ್ಲಿ narendra modi ಜಗತ್ತಿಗೆ ಡೇಂಜರಸ್ ಆಗಬಲ್ಲಂತ ವ್ಯಕ್ತಿ ಆಗ್ತಾರೆ ಅಂತ George soros ಹೇಳ್ತಾನೆ. ಮುಂದೇನು ಹೇಳ್ತಾನೆ ಗೊತ್ತಾ? ನಿಮ್ಗೆ ಆಶ್ಚರ್ಯ ಅನ್ಸುತ್ತೆ ಈ ಮಾತನ್ನ ಹೇಳಿದ್ರೆ. ಆತ ಹೇಳ್ತಾನೆ, nationalism far from being reversed made further headway. The biggest and most frightening setback occurred in India, where a democratically elected Narendra Modi is creating a Hindu nationalist state, imposing punitive measures on Kashmir, a semi-autonomous Muslim region, and threatening to deprive millions of Muslims of their citizenship. ಹಂಗ ಹೇಳಿ ಅಂದ್ರೆ narendra modi ಕಾಶ್ಮೀರದಲ್ಲಿ ಮುಸಲ್ಮಾನರಿಗೆ ತೊಂದರೆ ಕೊಡ್ತಿದ್ದಾರೆ, ಅವರು ಡೆಮಾಕ್ರೆಟಿಕಲಿ ಎಲೆಕ್ಟ್ ಆಗ್ಬಿಟ್ಟಿದ್ದಾರೆ, ಅವರು ಹಿಂದೂ ನ್ಯಾಷನಲಿಸಂನ ಕ್ರಿಯೇಟ್ ಮಾಡ್ತಿದ್ದಾರೆ. ನಾನು narendra modi ಮತ್ತು ಈ ತರದ ನ್ಯಾಷನಲಿಸ್ಟ್ಗಳನ್ನ ಕಿತ್ತು ಬಿಸಾಕ್ಲಿಕ್ಕೋಸ್ಕರ $1 ಬಿಲಿಯನ್ ಎತ್ತಿಡ್ತೀನಿ ಅಂತಂದ ಅವನು. ವರ್ಲ್ಡ್ ಎಕನಾಮಿಕ್ ಫೋರಂನಲ್ಲಿ ಹೇಳಿದ ಮಾತು $1 ಬಿಲಿಯನ್. $1 ಬಿಲಿಯನ್ ಅಂದ್ರೆ 8,000 ಕೋಟಿ ರೂಪಾಯಿನ ಆತ ನಾನು ಎತ್ತಿಡ್ತೀನಿ. ಯಾತಕ್ಕೋಸ್ಕರ ಅಂತಂದ್ರೆ ಒಂದೇ ಒಂದು ಏಮು, narendra modiಯನ್ನ ಕಿತ್ತು ಬಿಸಾಕಬೇಕು ಅನ್ನೋದು ಅವ್ರ ಏಮು ಅಂತ. ಹೇಗೆ rahul gandhiಗೆ ಕನೆಕ್ಟ್ ಆಗುತ್ತೆ ನಾನು ಸುಮ್ಮನೆ ಹೇಳ್ತೀನಿ ನಿಮ್ಗೆ. rahul gandhi ಅಮೆರಿಕಕ್ಕೆ ಹೋದಾಗ ಒಂದು ಮೀಟಿಂಗ್ ಆಯ್ತು. ಆ ಮೀಟಿಂಗ್ ನಡೆದಿದ್ದು ಹಡ್ಸನ್ ಇನ್ಸ್ಟಿಟ್ಯೂಟ್ ಅಲ್ಲಿ. ಆ ಮೀಟಿಂಗ್ ನಡೆದ ನಂತರ ಹಡ್ಸನ್ ಇನ್ಸ್ಟಿಟ್ಯೂಟ್ ಅದರ ಫೋಟೋಗಳನ್ನ ಪೋಸ್ಟ್ ಮಾಡ್ತು. ಈ ಫೋಟೋ ಹಡ್ಸನ್ ಇನ್ಸ್ಟಿಟ್ಯೂಟ್ ನ ಟ್ವೀಟ್ ಆಗಿ ಈ ಫೋಟೋ ಬಂತು. ಅಫ್ಕೋರ್ಸ್ ಚೆನ್ನಾಗಿದೆ, rahul gandhi ಥಿಂಕ್ ಟ್ಯಾಂಕ್ ಜೊತೆ ಕೆಲವ್ರ ಜೊತೆ ಕೂತ್ಕೊಂಡು ಮಾತನಾಡ್ತಿದ್ದಾರೆ ಅಂತ ಹಡ್ಸನ್ ಪೋಸ್ಟ್ ಬರೀತು. ಆದ್ರೆ ಇದರಲ್ಲಿ ಇಂಟ್ರೆಸ್ಟಿಂಗ್ ಆಗಿರುವಂತ ಸಂಗತಿ ಏನು ಅಂತಂದ್ರೆ, rahul gandhiಯೊಂದಿಗೆ ಇಲ್ಲಿ ಕೂತಿದ್ದಾಳಲ್ಲ ಈಕೆ ಹೆಸರು Sunitha vishwanath ಅಂತ. Sunitha vishwanath ಒಂದು NGO ನಡೆಸ್ತಾಳೆ ಅಮೆರಿಕಾದಲ್ಲಿ, ಅಮೆರಿಕನ್ ಬೇಸ್ಡ್ NGO. ಆಕೆಯ NGOದ ಕೋ ಫೌಂಡರ್. ಈ ಅಮೆರಿಕನ್ ಬೇಸ್ಡ್ ನ NGOದ ಹೆಸರು ಹಿಂದೂಸ್ ಫಾರ್ ಹ್ಯೂಮನ್ ರೈಟ್ಸ್. ಎಷ್ಟು ಚೆನ್ನಾಗಿದೆ ನೋಡಿ. ಹ್ಯೂಮನ್ ರೈಟ್ಸ್ಗೆ ಹಿಂದೂಗಳು ಅನ್ನುವಂಥ ಹೆಸರಲ್ಲಿ ಹಿಂದೂಗಳ ಒಂದು ಸಂಘಟನೆ ಇರೋ ತರದ ಒಂದು ಸಂಘಟನೆಯನ್ನು ಆಕೆ ನಡೆಸ್ತಾಳೆ. ಈ ಸಂಘಟನೆಯಲ್ಲಿರುವಂತ ಪಾರ್ಟ್ನರ್ಸ್ಗಳು ಅಥವಾ ಇದಕ್ಕೆ ಸಪೋರ್ಟ್ ಮಾಡ್ತಾ ಇರುವಂತ ಸಂಘಟನೆಗಳು ಯಾವ್ದು ಗೊತ್ತಾ? ನೀವು ಆಶ್ಚರ್ಯ ಅನ್ಸುತ್ತೆ ಕೇಳಿದ್ರೆ, ಅವ್ರದ್ದೇ ವೆಬ್ಸೈಟ್ ಇಂದ ನಾನು ತಗೊಂಡಿರೋದು hindusforhumanrights.org. ಆ ವೆಬ್ಸೈಟ್ ನಲ್ಲಿ ಪಾರ್ಟ್ನರ್ ಆರ್ಗನೈಸೇಷನ್ ಅಂತ ಬರೀತಾರೆ. Dalit Solidarity Forum India and USA, Green Faith USA, Green Faith USA, Indian American Muslim Council, India Civil Watch International, Khudai Khidmatgar India, Paigham India, Rights India. ಇದ್ರಲ್ಲಿ ಬಹುತೇಕ ಮುಸ್ಲಿಂ ಆರ್ಗನೈಸೇಷನ್ಗಳೇ. Students Against Hindutva Ideology USA. ಈ ಸಂಘಟನೆ ಹೆಸರು, NGO ಹೆಸರು ಹಿಂದೂಸ್ ಫಾರ್ ಹ್ಯೂಮನ್ ರೈಟ್ಸ್. ಅದನ್ನು ನಡೆಸೋಳು Sunitha vishwanath. ಆದ್ರೆ ಅದಕ್ಕೆ ಸಪೋರ್ಟರ್ ಆಗಿ ಇರುವಂತವರೆಲ್ಲ ಇವರು. ಇನ್ನೂ ಆಶ್ಚರ್ಯದ ಸಂಗತಿ, ಈ ವೆಬ್ಸೈಟ್ ಸುಮ್ಮನೆ ವಿಸಿಟ್ ಮಾಡಿ, ಈ ವೆಬ್ಸೈಟ್ ಅನ್ನ ವಿಸಿಟ್ ಮಾಡಿ ಅಡ್ವೈಸರಿ ಬೋರ್ಡ್ ಅಲ್ಲಿ ಯಾರ್ಯಾರಿದ್ದಾರೆ ಅಂತ ನೋಡಿ, ನಿಮ್ಗೆ ಗೊತ್ತಾಗುತ್ತೆ ಎಷ್ಟು ಆಂಟಿ ನ್ಯಾಷನಲ್ ಇವರು ಅಂತ. ಈ ಅಡ್ವೈಸರಿ ಬೋರ್ಡ್ ಅಲ್ಲಿ ರೆವರೆಂಡ್ ಅಭಿ ಜನಮಂಚಿ ಅಂತ ಒಬ್ಬರಿದ್ದಾರೆ, ಒಬ್ಬ ಕ್ರಿಶ್ಚಿಯನ್ ಪಾದ್ರಿ. ಆನಂದ್ ತೇಲ್ತುಂಬ್ಡೆ, ಎಲ್ಲೋ ಕೇಳ್ದಂಗಿದ್ಯಾ? ಭೀಮಾ ಕೋರೆಗಾಂವ್ ಕೇಸ್ನಲ್ಲಿ ಇವರನ್ನ ಸರ್ಕಾರ ಒಳಗಾಗಿತ್ತು ಅಂತ ಆನಂದ್ ತೇಲ್ತುಂಬ್ಡೆ ಈ ಕಮಿಟಿಯ ಇದರ ಅಡ್ವೈಸರಿ ಬೋರ್ಡ್ ನಲ್ಲಿದ್ದಾರೆ. ಫಾದರ್ ಆನಂದ್ ಮ್ಯಾಥ್ಯೂ ಇದ್ದಾರೆ, ಹಿಂದೂಸ್ ಫಾರ್ ಹ್ಯೂಮನ್ ರೈಟ್ಸ್ ನಲ್ಲಿ ಫಾದರ್ ಆನಂದ್ ಮ್ಯಾಥ್ಯೂ. ಫೈಜಲ್ ಖಾನ್ ಇದ್ದಾರೆ, ಖುದಾಯಿ ಖಿದ್ಮತ್ನವರು, ಅವರು ಇದರಲ್ಲಿ ಫೈಜಲ್ ಖಾನ್ ಇದ್ದಾರೆ. ಡಾಕ್ಟರ್ ಖಾಲಿದ್ ಅನೀಸ್ ಅನ್ಸಾರಿ ಇದ್ದಾರೆ. ಅಂಡ್ ಫೇಮಸ್ ಸ್ವರಾ ಭಾಸ್ಕರ್ ಇದರಲ್ಲಿದ್ದಾರೆ. ಇಮ್ಯಾಜಿನ್ ಮಾಡಿ ಎಂಥವ್ರ ಅಡ್ವೈಸರಿ ಬೋರ್ಡ್ ಇದರಲ್ಲಿದೆ ಅಂತ. ಮತ್ತು ಕಂಠಮಟ್ಟ narendra modi ಅವರನ್ನ ವಿರೋಧಿಸಿ ತೀಸ್ತಾ ಸೆತಲ್ವಾಡ್ ಅನ್ನುವಂಥ ಹೆಣ್ಮಗಳು, ನಾನು ಈ ಹಿಂದಿನ ಎಪಿಸೋಡ್ ನಲ್ಲಿ ಆಕೆಯ ಸಬ್ರಂಗ್ ಅನ್ನುವಂಥ ಒಂದು NGOನ ಯಾಕೆ ಬ್ಯಾನ್ ಮಾಡ್ಲಾಯ್ತು ಅನ್ನುವಂಥ ಡೀಟೇಲ್ ಹೇಳಿದ್ನಲ್ಲ, ಆ ತೀಸ್ತಾ ಸೆತಲ್ವಾಡ್ ಇದಕ್ಕೆ ಅಡ್ವೈಸರಿ ಬೋರ್ಡ್ ನಲ್ಲಿದ್ದಾಳೆ. ಮತ್ತು TM Krishna, ಯಾರು ಕರ್ನಾಟಕ ಸಂಗೀತ ಅದು ಹಿಂದೂಗಳದ್ದಲ್ವೇ ಅಲ್ಲ, ಅದು ಕ್ರಿಶ್ಚಿಯನ್ರದ್ದು ಅಂತ ಹೇಳೋ ಪ್ರಾಪಗೆಂಡಾದ ಒಂದು ಭಾಗ ಆಗಿದ್ದಾರೋ ಆ TM Krishna advisory board ನಲ್ಲಿ.
ಇವರೆಲ್ಲರೂ ಸೇರ್ಕೊಂಡಿರುವಂತ ಈ ತರದೊಂದು NGO ನಡೆಸುವಂತ Sunitha vishwanath rahul gandhiಯ ಪಕ್ಕದಲ್ಲಿ ಕೂತಿರ್ತಾರೆ. ಈ ಇಡೀ rahul gandhiಯ ಈ ಒಟ್ಟಾರೆ ಟ್ರೂಪ್ ಅನ್ನ ಯಾರು ನಡೆಸ್ತಾರೆ ಅಂತಂದ್ರೆ, ಅಥವಾ ಯಾರು ಈ ಕಾರ್ಯಕ್ರಮಗಳನ್ನ ಆಯೋಜನೆ ಮಾಡ್ತಾರೆ ಅಂದ್ರೆ, ಸೀಮಾ ಸಿರೋಹಿ ಹೇಳ್ತಾರೆ, ಅವರ ಆರ್ಟಿಕಲ್ ನಲ್ಲಿ ಹೇಳ್ತಾರೆ, ಈ ಎಲ್ಲ ಪ್ರೋಗ್ರಾಮ್ಗಳನ್ನ ಅರೇಂಜ್ ಮಾಡಿದ್ದು ಅಲ್ಲಿನ ಮೈನಾರಿಟಿ ಸಂಘಟನೆಗಳು ಅಂತ. ಅಂದ್ರೆ ಮುಸಲ್ಮಾನರು rahul gandhiಯನ್ನ ಅಮೆರಿಕ ಮತ್ತು ಯುರೋಪ್ನಲ್ಲಿ ಪ್ರೊಜೆಕ್ಟ್ ಮಾಡೋ ಪ್ರಯತ್ನ ಮಾಡ್ತಿದ್ದಾರೆ. ಆ ಮೂಲಕ ಅವರು ಭಾರತದಲ್ಲಿ ನಮ್ಮ ದನಿಯಾಗಬಲ್ಲರು ಅಂತ ಹೇಳುವಂತ ಪ್ರಯತ್ನ ಇದೆಯಲ್ಲ, ಇದೇ ಬಹಳ ಡೇಂಜರಸ್ ಅಂತ ಅನ್ಸೋದು. ಆದರೆ ಬರೀ ಇಷ್ಟಕ್ಕೆ ಮುಗಿಯೋದಿಲ್ಲ. ಈ ಸುನೀತಾ ವಿಶ್ವನಾಥ್ಗೂ ಸೊರೋಸ್ಗೂ ಏನ್ ಸಂಬಂಧ ಅಂತಂದ್ರೆ, ಆಕೆ ನಡೆಸೋ ಮತ್ತೊಂದು ಸಂಘಟನೆ, ಮತ್ತೊಂದು NGOಗೆ ಡೈರೆಕ್ಟ್ ಸಪೋರ್ಟ್ ಮಾಡ್ತಿರೋದು George soros. ಜಾರ್ಜ್ ಸೋರೋಸ್ನ ಪ್ರಾಕ್ಸಿಯಾಗಿ ಆಕೆ ಅಲ್ಲಿ ಕೂತಿದ್ದಾಳೆ ಅಂತ ಯಾರೂ ಆಶ್ಚರ್ಯ ಪಡಬೇಕಾಗಿಲ್ಲ. ಆದ್ರೆ ಇಲ್ಲಿಗೆ ಮುಗಿಯೋದಿಲ್ಲ. rahul gandhi ಪರಿವಾರಕ್ಕೆ ಅತ್ಯಂತ ಹತ್ತಿರದಲ್ಲಿರುವಂತ ಮತ್ತೊಬ್ಬ ವ್ಯಕ್ತಿ ಈತ Harsh mandara ಅಂತ. ಈತನು ಕೂಡ ಸೋರೋಸ್ನ ಪ್ರಾಕ್ಸಿ ಭಾರತದಲ್ಲಿರುವವನು. ಸೋರೋಸ್ನ ಪರವಾಗಿ ಭಾರತದಲ್ಲಿ ಕೆಲಸ ಮಾಡ್ತಿರುವಂತ ಮತ್ತೊಬ್ಬ ವ್ಯಕ್ತಿ ಯೋಗೇಂದ್ರ ಯಾದವ್ ಇಲ್ಲಿದ್ದಾರೆ. ನಾನು ಇನ್ನೊಂದ್ಸಲ ಯೋಗೇಂದ್ರ ಯಾದವ್ ಬಗ್ಗೆ ಹೇಳ್ತೀನಿ, ಆದ್ರೆ ಸದ್ಯಕ್ಕೆ Harsh mandara ಬಗ್ಗೆ ಹೇಳ್ತೀನಿ. Harsh mandara 1980ರಲ್ಲಿ IAS ಆಗಿದ್ದಂತ ವ್ಯಕ್ತಿ. IAS ಮಾಡಿಕೊಂಡು ಅವರು ಡಿಸ್ಟ್ರಿಕ್ಟ್ ಕಲೆಕ್ಟರ್ ಆಗಿದ್ರು. ಅವರನ್ನ ಬೇರೆ ಬೇರೆ ಕಡೆಗಳಲ್ಲಿ ಕೆಲಸಕ್ಕೆ ಹಾಕಲಾಯಿತು. ಮಧ್ಯಪ್ರದೇಶದಲ್ಲಿ ವಿಶೇಷವಾಗಿ ಕೆಲಸ ಮಾಡಿದ್ರು. ಆದ್ರೆ 2002ರಲ್ಲಿ ಗುಜರಾತ್ ದಂಗೆಗಳಿಂದ ನಾನು ತುಂಬಾ ನೊಂದು ಬಿಟ್ಟೆ, ಹಾಗಾಗಿ ನಾನು ರಿಸೈನ್ ಮಾಡಿದೆ ಅಂತ ಅವರು ತಮ್ಮ ವಿಚಾರದಲ್ಲಿ ಹೇಳ್ಕೊಳ್ತಾರೆ. ಆದ್ರೆ 2002ರಲ್ಲಿ ರಿಸೈನ್ ಮಾಡಿದ ಈ ವ್ಯಕ್ತಿ 1999ರ ಅಕ್ಟೋಬರ್ನಿಂದ 2004 ಮಾರ್ಚ್ ವರೆಗೆ ಆಕ್ಷನ್ ಏಡ್ ಅನ್ನುವಂತ ಒಂದು ಸಂಸ್ಥೆಯ ಡೈರೆಕ್ಟರ್ ಆಗಿ ಕೆಲಸ ಮಾಡಿದ್ದಾರೆ. ಈ ಆಕ್ಷನ್ ಏಡ್ ಅನ್ನೋದು ಮತ್ತೊಂದು NGO. ಇದು ಕ್ರಿಶ್ಚಿಯನ್ ವಿಚಾರಧಾರೆಯನ್ನ ಭಾರತದಲ್ಲಿ ಪ್ರಬಲವಾಗಿ ಕೊಡ್ಲಿಕ್ಕೋಸ್ಕರ UKಯ ಮೂಲಕ ಬೇರೆ ಬೇರೆ ಕಡೆಗಳಿಂದ ದುಡ್ಡನ್ನು ತೆಗೆದುಕೊಂಡು ಭಾರತದ NGOಗಳಿಗೆ ಕೊಟ್ಟು ಭಾರತದ ಬುಡವನ್ನು ಅಲುಗಾಡಿಸ್ತಾ ಇರುವಂತಹ ಸಂಸ್ಥೆಯ ಇಂಡಿಯನ್ ಹೆಡ್ ಆಗಿ ಅನೇಕ ವರ್ಷಗಳ ಕಾಲ ಕೆಲಸ ಮಾಡಿದವರು ಈ Harsh mandara. Harsh mandara ಒಂದು NGO ಕಟ್ಟಿದ್ರು, ಅಮನ್ ಬಿರಾದರಿ ಅಂತ. ಸುಮ್ಮನೆ ನೆನ್ಪಿಟ್ಕೊಳ್ಳಿ ಈ ಹೆಸರುಗಳನ್ನ, ಇವ್ರು ಯಾಕೆ NGO ಕಟ್ಟಿದ್ರು ಅಂತ ಹೇಳ್ತೀನಿ. ಅಮನ್ ಬಿರಾದರಿಗೆ ಫಂಡ್ ಮಾಡಿದವ್ರು ಯಾರು ಗೊತ್ತಾ? ಈ NGOಗೆ ಫಂಡ್ ಮಾಡಿದವ್ರು ಯಾರು ಗೊತ್ತಾ? ಈಗ ನಮ್ದು ಅನೇಕ NGOಗಳಿವೆ, ನಮ್ಗೆ ಯಾವ್ದು ವಿದೇಶದ ಹಣ ಬರೋದಿಲ್ಲ, ಇದ್ದ ಹಣದಲ್ಲೇ ನಾವು ಮಾಡಿ ಸಮಾಜಕ್ಕೆ ಒಳ್ಳೇದ್ ಮಾಡಬೇಕು ಅಂತ ಪ್ರಯತ್ನ ಪಡ್ತೀವಿ. ಆದ್ರೆ ಇವರುಗಳು ಕಟ್ಟಿದಾಗ ಫಂಡ್ ಎಲ್ಲಿಂದ ಬರುತ್ತೆ? ಅಮನ್ ಬಿರಾದರಿಗೆ ಫಂಡ್ ಮಾಡಿದ್ದು ಫೋರ್ಡ್ ಫೌಂಡೇಶನ್, ಅಮನ್ ಬಿರಾದರಿಗೆ ಫಂಡ್ ಮಾಡಿದ್ದು ಆಕ್ಷನ್ ಏಡ್ ಅನ್ನುವಂತ ಸಂಸ್ಥೆ, ಅಮನ್ ಬಿರಾದರಿಗೆ ಫಂಡ್ ಮಾಡಿದ್ದು Rajiv Gandhi foundation. Ford foundation ಅಮೆರಿಕಾದ CIA ಜೊತೆಗಿದೆ, ರಾಜೀವ್ ಗಾಂಧಿ ಫೌಂಡೇಶನ್ ಚೀನಾದ ಜೊತೆ ಸಂಬಂಧವನ್ನ ಇಟ್ಕೊಂಡಿದೆ ಅಂತಂದ್ರೆ ಅಮನ್ ಬಿರಾದರಿ ಏನ್ ಮಾಡ್ಲಿಕ್ಕೆ ಹೊರಟಿದೆ ಅನ್ನುವಂಥ ಪ್ರಶ್ನೆಯನ್ನ ನೀವು ಕೇಳ್ಕೊಳ್ಬೇಕು, ಉತ್ತರ ನಿಮ್ಗೆ ಸಿಗತ್ತೆ. ಅಷ್ಟಾದ ನಂತರ ಇವರನ್ನ ಎಲ್ಲಿವರೆಗೂ ತಗೊಂಡೋಗಿ ಕೂರಿಸಿದ್ವಿ ನಾವು ಅಂತಂದ್ರೆ, ಮಿತ್ರ ನಂಗೆ ಆಶ್ಚರ್ಯ ಅನ್ಸುತ್ತೆ. ಯಾವ ವ್ಯಕ್ತಿ ವಿದೇಶಿ ಹಣದೊಂದಿಗೆ ತನ್ನ ಫೌಂಡೇಶನ್ ನಡೆಸೋ ಮೂಲಕ ಭಾರತದ ಬುಡವನ್ನು ಅಲುಗಾಡಿಸೋ ಪ್ರಯತ್ನ ಮಾಡ್ತಿದ್ದಾರೋ ಆ ವ್ಯಕ್ತಿಯನ್ನ 2004ರಿಂದ 2014ರ ನಡುವೆ ಇದ್ದಂಥ ಕಾಂಗ್ರೆಸ್ ಗವರ್ಮೆಂಟ್ನ ವೇಳೆಗೆ 2010ರ ನ್ಯಾಷನಲ್ ಅಡ್ವೈಸರಿ ಕೌನ್ಸಿಲ್ NAC ಅಂತ ಏನ್ ಕರೀತಿದ್ರು, ಆ ಕೌನ್ಸಿಲ್ನ ಸದಸ್ಯರನ್ನಾಗಿ ಮಾಡಿದ್ರು. NAC ಅಂದ್ರೆ ಏನ್ ಗೊತ್ತಾ? ಸರ್ಕಾರ ಏನ್ ನಿರ್ಣಯಗಳನ್ನು ತೆಗೆದುಕೊಳ್ಬೇಕೋ ಅದು ಯಾವ್ಯಾವ ನಿರ್ಣಯ ಆಗಿರಬೇಕು ಅಂತ ಅದಕ್ಕೆ ಬೇಕಾಗಿರುವ ಪೂರ್ವಭಾವಿ ತಯಾರಿ ಮಾಡುವಂತ ಒಂದು ಟೀಮ್ನ ಸದಸ್ಯರಾಗಿ Harsh mandara ಇದ್ರು. ಆ ಸದಸ್ಯರನ್ನೆಲ್ಲ ಲೀಡ್ ಮಾಡ್ತಾ ಇದ್ದ ಚೇರ್ಮನ್ ಸೋನಿಯಾ ಗಾಂಧಿ ಆಗಿದ್ರು ಅಂತ. ಈ ದೇಶ ಯಾರ ಕೈಯಲ್ಲಿತ್ತು ಅಂತ ಕೆಲವು ಬಾರಿ ಯೋಚನೆ ಮಾಡುವಾಗ ಬಹಳ ಗಾಬರಿ ಅನ್ಸುತ್ತೆ. ಈ ವ್ಯಕ್ತಿ ಯಾಕಿಲ್ಲಿ ಪ್ರಮುಖನಾಗ್ತಾನೆ, ಯಾಕೆ ಈ ವಿಚಾರವನ್ನು ನಿಮ್ಮ ಎದುರುಗಡೆ ತರ್ತಾ ಇದ್ದೀನಿ ಅಂತಂದ್ರೆ, ಇದೇ ವ್ಯಕ್ತಿ international grant mission grant committee ಅಂತ ಸೋರೋಸ್ ಏನ್ ಸ್ಥಾಪಿಸಿದ್ರು, ಆ ಸೋರೋಸ್ ಸ್ಥಾಪಿಸಿದ ಗ್ರಾಂಟ್ ಕಮಿಷನ್ನ ಡೈರೆಕ್ಟರ್ ಆಗಿಯೂ ಕೂಡ ಕೆಲಸ ಮಾಡಿದಂಥವ್ರು. ನೇರವಾಗಿ ಸೋರೋಸ್ನ ಪರವಾಗಿ ಭಾರತದಲ್ಲಿ ಯಾರಿದ್ದಾರೆ ಅಂತಂದ್ರೆ Harsh mandara ಇದ್ದಾರೆ ಅಂತಂದ್ರೆ ತಪ್ಪಲ್ಲ. Harsh mandara ಎಲ್ಲಿವರೆಗೂ ಆಗಿದ್ರು ಅಂತಂದ್ರೆ, ಈ ದೆಹಲಿಯಲ್ಲಿ ಶಹೀನ್ ಬಾಗ್ ಪ್ರತಿಭಟನೆ ನಡೆಯುವಾಗ ಆ ಪ್ರತಿಭಟನೆಯಲ್ಲಿ Harsh mandara ಭಾಷಣ ಮಾಡಿದ್ರು. ಆ ಭಾಷಣದಲ್ಲಿ ಏನ್ ಹೇಳಿದ್ರು ಗೊತ್ತೇನು? ಈ ದೇಶದಲ್ಲಿ ಸುಪ್ರೀಂ ಕೋರ್ಟ್ ಅನ್ನೋದು ಸೆಕ್ಯುಲರ್ ಆಗಿಲ್ಲ, ಅದು ಶ್ರೀರಾಮ ಮಂದಿರದ ವಿಚಾರದಲ್ಲಿ, ಕಾಶ್ಮೀರದ ವಿಚಾರದಲ್ಲಿ ಕೊಟ್ಟಿರುವಂತಹ ನಿರ್ಣಯಗಳನ್ನು ನಾವು ನೋಡಿದ್ದೀವಿ. ಹೀಗಾಗಿ ಇನ್ನು ಮುಂದೆ ಸುಪ್ರೀಂ ಕೋರ್ಟ್ನ ಮುಂದೆ, ಸಂಸತ್ತಿನ ಮುಂದೆ ಹೋಗಿ ಕಣ್ಣೀರಿಡೋದ್ರಲ್ಲಿ ಅರ್ಥ ಇಲ್ಲ. ನಮ್ಗೆ ಯಾವ ನ್ಯಾಯ ಬೇಕೋ ಅದನ್ನು ಬೀದಿಯಲ್ಲಿ ಪಡ್ಕೊಳ್ಬೇಕು ಅಂತ ಭಾಷಣ ಮಾಡಿದವನು. IAS officer ಆಗಿದ್ದವರು, NAC ಇದ್ದವರು, ಬೀದಿಯಲ್ಲಿ ಪ್ರತಿಭಟನೆ ಮಾಡಿ ಇಲ್ಲ ಹೋದ್ರೆ ನಿಮಗೆ ನ್ಯಾಯ ಸಿಗೋದಿಲ್ಲ ಅಂತ ಭಾಷಣ ಮಾಡಿದ ಈತ. ಈ ವಿಡಿಯೋ ತುಂಬಾ ವೈರಲ್ ಆಯ್ತು. ಅದಾದ ನಂತರ ದೆಹಲಿ ದಂಗೆಗಳು ನಿಮ್ಗೆ ಗೊತ್ತಿವೆ. ಈ ದಂಗೆಯಲ್ಲಿ 47ಕ್ಕೂ ಹೆಚ್ಚು ಜನ ಸತ್ರು, 200ಕ್ಕೂ ಹೆಚ್ಚು ಜನ ಗಾಯಾಳುಗಳಾದ್ರು. ಅಷ್ಟಕ್ಕೂ ಕಾರಣ ಈತ ಅಂತಂದ್ರೆ ಯಾರು ಆಶ್ಚರ್ಯ ಪಡಬೇಕಾಗಿಲ್ಲ. ಆದ್ರೆ ಸುಪ್ರೀಂ ಕೋರ್ಟ್ ಇದಕ್ಕೆ ತುಂಬಾ ಗಂಭೀರವಾಗಿ ಇದನ್ನ ಗಲಾಟೆ ಮಾಡ್ತು. ಸುಪ್ರೀಂ ಕೋರ್ಟ್ ಹೇಳ್ತು, ನಿಮಗೆ ಸುಪ್ರೀಂ ಕೋರ್ಟ್ನ ಮೇಲೆ ವಿಶ್ವಾಸ ಇರಬೇಕಾಗಿತ್ತು ಅಂತ. ಪ್ರಾಬಬ್ಲಿ CJI SA Bobde ಆ ಟೈಮ್ನಲ್ಲಿ ಸ್ವಲ್ಪ ಗಂಭೀರವಾದ ದನಿಯಲ್ಲಿ ಅವರಿಗೆ ತಪರಾಕಿ ಹಾಕಿದ್ರು. ಆದರೆ ಈತನ ಇಂಟೆಂಟ್ ಗಮನಿಸಿದ ಕೇಂದ್ರ ಸರ್ಕಾರ ಈ ಅಮನ್ ಬಿರಾದರಿಯ ಹಿಂದೆ CBIನ ಬಿಡ್ತು. ಎಲ್ಲರೂ ಹೇಳ್ತಾರಲ್ಲ, CBI ಹುಡುಕಿ ಹುಡುಕಿ ಮಾಡ್ತಾ ಇದೆ, ಹುಡುಕಿ ಹುಡುಕಿ ಇವರಿಂದೆ ಹೋಗುತ್ತೆ ಅಂತ. ಯಾಕೆ ಇವರಿಂದೆ ಹೋಗುತ್ತೆ ಅಂತಂದ್ರೆ ಈ ಆಂಟಿ ನ್ಯಾಷನಲ್ಗಳನ್ನ ಗಮನಿಸಿ ಇವರಿಂದೆ ಹೋಗುವಂತ ಪ್ರಯತ್ನ ಮಾಡುತ್ತೆ. CBI ಇವನ ಮನೆಗೆ ಹೋಗಿ ಇವನ ಮನೆಯಲ್ಲಿ ಇರ್ಬೋದಾಗಿರುವ ಡಾಕ್ಯುಮೆಂಟ್ಗಳನ್ನೆಲ್ಲ ತೆಗೆದು ಅಮನ್ ಬಿರಾದರಿ ಅನ್ನುವಂಥ ಸಂಸ್ಥೆ ಅದು ಬಹಳ ಈ ಥರದ ಆಂಟಿ ನ್ಯಾಷನಲ್ ಆಕ್ಟಿವಿಟಿ ಮಾಡ್ತಾ ಇದೆ ಅನ್ನೋದನ್ನ ದಾಖಲೆ ಸಮೇತ ತಂದು ಅದನ್ನು ಬ್ಯಾನ್ ಮಾಡುವಂತ ಪ್ರಯತ್ನ ಮಾಡ್ತು. ಇಂಟ್ರೆಸ್ಟಿಂಗ್. narendra modi ಅವರ ಸರ್ಕಾರ NGOಗಳನ್ನು ಬ್ಯಾನ್ ಮಾಡ್ತು. ಎಷ್ಟು NGOಗಳನ್ನ? ಹೆಚ್ಚು ಕಡಿಮೆ ಅವರು ತಮ್ಮ 5 ವರ್ಷಗಳ ಅವಧಿಯಲ್ಲಿ 13,000ಕ್ಕೂ ಹೆಚ್ಚು NGOಗಳನ್ನ ಬ್ಯಾನ್ ಮಾಡಿದ್ರು. ಆ ಬ್ಯಾನ್ ಮಾಡಿದ್ದು ತುಂಬಾ ದೊಡ್ಡ ಗಲಾಟೆ ಆಯಿತು. ಯಾರ್ಯಾರಿಗೆ ಕೋಪ ಬಂತು? ಮಿಷನರಿಗಳಿಗೆ ಕೋಪ ಬಂತು. ಅವ್ರ ಕನ್ವರ್ಷನ್ ಮಾಫಿಯಾ ನಿಂತು ಹೋಯ್ತು.
ಅಥವಾ ಕಡಿಮೆ ಆಯಿತು. ರಾಷ್ಟ್ರಗಳ ಪಾಲಿಸಿಯಲ್ಲಿ ಮೂಗು ತೂರಿಸ್ತಾ ಇದ್ದ ಅಮೆರಿಕ ಮತ್ತು ಇಂಗ್ಲೆಂಡಿನ ಆ ಥರದ ಪ್ರಮುಖ ರಾಷ್ಟ್ರಗಳ ಜನರಿಗೆ ಕೋಪ ಬಂತು. ಯಾಕೆಂದ್ರೆ narendra modi ತೆಗೆದುಕೊಳ್ತಾ ಇರುವಂತಹ ನಿರ್ಣಯಗಳಲ್ಲಿ ಅವರು ಮೂಗು ತೂರಿಸ್ಲಿಕ್ಕೆ ಆಗ್ತಿರ್ಲಿಲ್ಲ ಮತ್ತು ತಮ್ಮ ಹಿಡಿತಕ್ಕೆ narendra modi ಸಿಗ್ತಾ ಇಲ್ಲ, ಭಾರತ ಸಿಗ್ತಾ ಇಲ್ಲ ಅಂತ ಅಮೆರಿಕಾದಂಥ ರಾಷ್ಟ್ರ, ಚೀನಾದಂಥ ರಾಷ್ಟ್ರಗಳು ಉರಿದು ಬಿದ್ದಿದ್ವು ಮತ್ತು ತನ್ನನ್ನು ಮೀರಿ ಭಾರತ ಬೆಳೀತಾ ಇದೆಯಲ್ಲ ಅಂತ ಇಂಗ್ಲೆಂಡ್ ಥರದ ರಾಷ್ಟ್ರಗಳು ಕೋಪಿಸ್ಕೊಂಡು ಕೂತಿದ್ವಲ್ಲ, ಆಗ ಅವರಿಗೆ ಅನ್ಸಿತ್ತು, ಈ ಮನುಷ್ಯನ ತೆಗಿಲೇಬೇಕು, ತೆಗಿಬೇಕು ಅಂದ್ರೆ ಏನ್ ಮಾಡಬೇಕು ಅಂತ ಎಲ್ಲರೂ ಒಟ್ಟು ಮಾಡಿ ನಿರ್ಣಯ ತೆಗೆದುಕೊಂಡು ಆಗ ರೂಪಿಸಿದ ಮಣ್ಣಿನ ಮುದ್ದೆಯನ್ನ ಒಂದು ರೂಪ ಕೊಟ್ಟು ನಿರ್ಮಾಣ ಮಾಡಿದ್ರಲ್ಲ, ಅದು rahul gandhi. ನಾನು ಯಾಕೆ ಇದನ್ನು ಹೇಳ್ತೀನಿ ಅಂತಂದ್ರೆ, ಸೀಮಾ ಸಿರೋಹಿ ಆರ್ಟಿಕಲ್ ನಾನು ಆಗಲೇ ತೋರಿಸಿದ್ನಲ್ಲ, ಅದರಲ್ಲಿ ಕೊನೆ ಪ್ಯಾರಾಗ್ರಾಫ್ನಲ್ಲಿ ಸೀಮಾ ಸಿರೋಹಿ ಬರೀತಾರೆ, rahul gandhi ಅಮೆರಿಕಾಗ್ ಬಂದಾಗ ಅವರ ಕಾರ್ಯಕ್ರಮದಲ್ಲಿ ಜನನೇ ಇರ್ತಿರ್ಲಿಲ್ಲ, ಮೊದಲೇ ಪ್ರಚಾರ ಕೂಡ ಇವ್ರು ಮಾಡ್ತಿರ್ಲಿಲ್ಲ, ಯಾಕಂದ್ರೆ ಯಾರಾದ್ರೂ ಬಂದ್ಬಿಡ್ತಾರೆ ಅಂತ. ಅದಕ್ಕೆ ಕೊನೆಯಲ್ಲಿ ಅರ್ಜೆಂಟ್ ಅರ್ಜೆಂಟ್ ಅರ್ಜೆಂಟಿಗೆ ಜನರನ್ನು ಕರ್ಕೊಂಡು ಬಂದು ಕೂರಿಸ್ತಾ ಇದ್ರು. rahul gandhi ಭಾಷಣ ಇಂಪ್ರೆಸಿವ್ ಆಗಿರ್ತಿರ್ಲಿಲ್ಲ ಅಂತ. ಆದರೆ ಯಾರು ಬರಬೇಕೋ ಅವರನ್ನು ಮಾತ್ರ ಕರೆಸ್ಕೊಂಡು rahul gandhiಯನ್ನ ನಾಲ್ಕು ಗೋಡೆಗಳ ನಡುವೆ ಈ ಥರ ಪ್ರೊಜೆಕ್ಟ್ ಮಾಡುವಂತ ಒಂದು ಪ್ರಯತ್ನ ಇತ್ತಲ್ಲ, ಈ ಪ್ರಯತ್ನ ಯಾರು ಮಾಡಿದ್ರು, ಹೇಗ್ ಮಾಡಿದ್ರು, ಯಾಕೆ ಮಾಡಿದ್ರು? rahul gandhi ಏಜೆಂಟ್ ಹೌದಾ ಅಥವಾ Harsh mandara? ಯಾರು ಇದ್ರ ಹಿಂದೆ ಇದ್ದಾರೆ? ಇವೆಲ್ಲವೂ ಗಂಭೀರವಾದ ಸಂಗತಿ. ಈ ಡೀಪ್ ಸ್ಟೇಟ್ ಹೇಗೆ ಮುಂದಿನ ಹೆಜ್ಜೆಯನ್ನು ಇಡ್ಲಿಕ್ಕೆ ಹೊರಟಿದೆ ಅನ್ನೋದನ್ನ ನಾನು ಮುಂದಿನ ಎಪಿಸೋಡ್ನಲ್ಲಿ ಹೇಳ್ತೀನಿ. ಅಲ್ಲಿವರೆಗೂ ನಮಸ್ಕಾರ, ವಂದೇ ಮಾತರಂ, ಜೈ ಹಿಂದ್.